ನಮಸ್ಕಾರ. ಇದು ನನ್ನ ಮೊದಲ ವಿಡಿಯೋ ಮತ್ತು ಇದರಲ್ಲಿ ನಿಮಗೆ ರಸದೌತಣವನ್ನು ನೀಡುವ ಸುಂದರವಾದ ಕಥೆಗಳಿವೆ. ನಮ್ಮ ಚಾನೆಲ್ನಲ್ಲಿ ಭಾವನಾತ್ಮಕ, ಪ್ರೇರಣಾದಾಯಕ ಮತ್ತು ಮನರಂಜನೆಯನ್ನು ತುಂಬುವ ಅನೇಕ ಕಥೆಗಳನ್ನು ನೀವು ಕಂಡುಕೊಳ್ಳಬಹುದು. ನಿಮ್ಮ ಬೆಂಬಲ ಹಾಗೂ ಪ್ರೀತಿಯೇ ನಮ್ಮ ಪ್ರೇರಣೆ. ನಿಮ್ಮ ಪ್ರೀತಿ ಪಾತ್ರ ಬೆಂಬಲದಿಂದ ನಾವು ಇನ್ನಷ್ಟು ಆಕರ್ಷಕ ಮತ್ತು ಮನರಂಜನೆಯ ಕಥೆಗಳನ್ನು ತಲುಪಿಸಲು ಪ್ರಯತ್ನಿಸುತ್ತೇವೆ. ನಿಮ್ಮ ಅಭಿಪ್ರಾಯ ಮತ್ತು ಪ್ರೋತ್ಸಾಹ ನಮಗೆ ತುಂಬಾ ಮುಖ್ಯ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಹೊಸ ಹೊಸ ಕತೆಗಳಿಗಾಗಿ ನಮ್ಮೊಂದಿಗೆ ಇರಿ. Mahabharata ವು ಕೇವಲ ಯುದ್ಧದ ಕಥೆಯಲ್ಲ, ಅದು ತತ್ವ, ನೈತಿಕತೆ ಮತ್ತು ಅನೇಕ ಆಧ್ಯಾತ್ಮಿಕ ಸತ್ಯಗಳ ಸಂಕಲನವಾಗಿದೆ. ಈ ಪುರಾತನ ಯುದ್ಧದಲ್ಲಿ ಹಲವಾರು ರಾಜರು, ಯೋಧರು ಹಾಗೂ ದೈವಿ ತತ್ವಗಳು ಒಟ್ಟಾಗಿ ಸೇರಿದವು. ಈ ಯುದ್ಧದ ಹಿನ್ನೆಲೆಯಲ್ಲಿ ಹಲವಾರು ಅಪ್ರತ್ಯಕ್ಷ ವೀರರು ತಮ್ಮ ಸೇವಾ ಮನೋಭಾವದಿಂದ ಮಹತ್ತರ ಪಾತ್ರ ವಹಿಸಿದ್ದರು. ಉಡುಪಿಯ ರಾಜನ ಕಥೆಯು ಅದರ ಉತ್ತಮ ಉದಾಹರಣೆ. ಯುದ್ಧದಲ್ಲಿ ತಟಸ್ಥನಾಗಿರಲು ನಿರ್ಧರಿಸಿದ ಈ ಮಹಾನ್ ರಾಜನು ಹೋರಾಟ ಮಾಡುವುದು ಬಿಟ್ಟು ಯೋಧರಿಗೆ ಆಹಾರವನ್ನು ಪೂರೈಸುವ ಮಹತ್ತರ ಕಾರ್ಯವನ್ನು ಕೈಗೊಂಡನು. ಇದು ಕೇವಲ ಸೇವೆಯಲ್ಲ, ದೇವರೊಂದಿಗೆ ಅವಿನಾಭಾವ ಸಂಬಂಧದ ಪ್ರತೀಕವೂ ಆಗಿತ್ತು. ಆದರೆ ಅಚ್ಚರಿಯ ಸಂಗತಿಯೆಂದರೆ ಆ ರಾಜನು ಹೇಗೆ ಪ್ರತಿದಿನ ಅಗತ್ಯವಿರುವ ಆಹಾರದ ಪ್ರಮಾಣವನ್ನು ನಿರ್ಧರಿಸುತ್ತಿದ್ದನು. ಶ್ರೀಕೃಷ್ಣನೊಂದಿಗೆ ಹೊಂದಿದ ಆತನ ಆಂತರಿಕ ಸಂವಾದ, ಅವನು ಗ್ರಹಿಸಿದ ದೈವಿ ಸಂಕೇತಗಳು ಹಾಗೂ ಅನೇಕ ನಿಗೂಢ ಸಂಗತಿಗಳ ಬೆಸುಗೆಯೇ ಈ ಕಥೆಯ ಹೃದಯಭಾಗ. ಈ ಕತೆ ಕೇವಲ ಐತಿಹಾಸಿಕ ಪ್ರಸಂಗವಲ್ಲ, ಅದೊಂದು ನಿರ್ವಹಣಾ ಕೌಶಲ್ಯದ, ನಂಬಿಕೆ ಮತ್ತು ದೈವಿ ಅನುಗ್ರಹದ ಅಚ್ಚುಕಟ್ಟಾದ ಚಿತ್ರಣ. ಇದು ನಮ್ಮ ಭಕ್ತಿಯ ನಂಬಿಕೆಗಳನ್ನು ಮತ್ತಷ್ಟು ಗಾಢಗೊಳಿಸುವ ಒಂದು ಚಿಂತನೆಗೆ ಆಹ್ವಾನ ನೀಡುವ ಸಂಭ್ರಮಶೀಲ ಕತೆ. ಉಡುಪಿಯ ರಾಜ ಕುರುಕ್ಷೇತ್ರ ಯೋಧರಿಗೆ ಆಹಾರವನ್ನು ಮಾಡಿ ಬಡಿಸುತ್ತಿದ್ದರು. 5000 ವರ್ಷಗಳ ಹಿಂದಿನ ಈ ಯುದ್ಧದಲ್ಲಿ ಉಡುಪಿಯ ರಾಜ ತಟಸ್ಥನಾಗಿರಲು ನಿರ್ಧರಿಸಿದನು. ಅವನು ಕೃಷ್ಣನೊಂದಿಗೆ ಯುದ್ಧಗಳಲ್ಲಿ ಹೋರಾಡುವವರು ಚೆನ್ನಾಗಿ ತಿನ್ನಬೇಕು, ಈ ಯುದ್ಧಕ್ಕೆ ನಾವು ಬಾಣಸಿಗರಾಗುತ್ತೇವೆ ಎಂದು ಒಪ್ಪಿಕೊಂಡ. ಈ ಯುದ್ಧವು 18 ದಿನಗಳ ಕಾಲ ನಡೆಯಿತು. ಪ್ರತಿದಿನ ಸಾವಿರಾರು ಸೈನಿಕರು ಸಾಯುತ್ತಿದ್ದರು. ಆದ್ದರಿಂದ ಉಡುಪಿ ರಾಜ ಕಡಿಮೆ ಆಹಾರವನ್ನು ಬೇಯಿಸಬೇಕಾಗಿತ್ತು. ಇಲ್ಲದಿದ್ದರೆ ಅದು ವ್ಯರ್ಥವಾಗುತ್ತಿತ್ತು. ಆಶ್ಚರ್ಯಕರ ಸಂಗತಿಯೆಂದರೆ ಪ್ರತಿದಿನ ಎಲ್ಲಾ ಸೈನಿಕರಿಗೆ ಆಹಾರವು ಸಾಕಷ್ಟು ಇತ್ತು ಮತ್ತು ಯಾವುದೇ ಆಹಾರ ವ್ಯರ್ಥವಾಗುತ್ತಿರಲಿಲ್ಲ.
ನೀವು ಇದನ್ನು ಹೇಗೆ ನಿರ್ವಹಿಸುತ್ತೀರಿ ಎಂದು ರಾಜನನ್ನು ಕೇಳಿದಾಗ, ರಾಜನು, ಪ್ರತಿ ರಾತ್ರಿ ನಾನು ಕೃಷ್ಣನ ಬಿಡಾರಕ್ಕೆ ಹೋಗುತ್ತೇನೆ. ಕೃಷ್ಣನು ಬೇಯಿಸಿದ ನೆಲಗಡಲೆ ತಿನ್ನಲು ಇಷ್ಟಪಡುತ್ತಾನೆ. ಅವನು ಎಷ್ಟು ಕಾಯಿಗಳನ್ನು ಸೇವಿಸಿದ್ದಾನೆಂದು ನಾನು ಎಣಿಸುತ್ತೇನೆ. ಅದು 10 ಕಡಲೆಕಾಯಿಯಾಗಿದ್ದರೆ ನಾಳೆ 10,000 ಜನರು ಸಾಯುತ್ತಾರೆ ಎಂದು ನನಗೆ ತಿಳಿಯುತ್ತದೆ. ಆದ್ದರಿಂದ ಮರುದಿನ ನಾನು ಊಟದ ತಯಾರಿ ಮಾಡುವಾಗ ಕಡಿಮೆ ಅಡುಗೆ ಮಾಡುತ್ತೇನೆ ಎಂದು ಹೇಳುತ್ತಿದ್ದನು. ಇದು ಕೇಳಿದವರಿಗೆ ಆಶ್ಚರ್ಯ ಹುಟ್ಟಿಸುವ ಕಥೆಯಾಗಿದೆ. ಕೃಷ್ಣನ ಅನುಗ್ರಹದಿಂದ ಉಡುಪಿಯ ರಾಜನ ಅಡುಗೆ ತಾಣದ ಹೆಸರು ಚಿರಸ್ಥಾಯಿಯಾಗಿ ಉಳಿಯಿತು. ಕಾಲ ಕಳೆದರೂ ಉಡುಪಿಯ ಪಾಕಕಲೆಯ ವೈಭವ ಕಳೆದು ಹೋದಿಲ್ಲ. ಇಂದಿಗೂ ಉಡುಪಿ ಪಾಕಕಲೆಗೆ ಹೆಸರುವಾಸಿಯಾಗಿದೆ ಮತ್ತು ಈ ದಂತಕತೆ ಭಕ್ತರ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿದಿದೆ. ಇದು ಹೋರಾಟದ ಯುಗದಲ್ಲಿ ಸೇವೆಯ ಮಹತ್ವವನ್ನು ಎತ್ತಿ ಹಿಡಿದ ಅದ್ಭುತ ಕಥೆಯಾಗಿದೆ.